Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಜ್ಯುವೆಲರಿಗಳು 250 ರೂಪಾಯಿಂದನೂ ಕೂಡ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಮಾಂಗಲ್ಯದ ಚೈನ್ನ ನೀವು ನೋಡ್ತಾ ಇರ್ಬೋದು. ಒಂದು ಶಾರ್ಟ್ ಮಾಂಗಲ್ಯದ ಚೈನ್ ಬಂದಿರುವಂಥದ್ದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 950 ರೂಪಾಯಿಯಷ್ಟು ಆಗುವಂಥದ್ದು. ಹಾಗೆ ಈ ಒಂದು ಚೈನ್ನ ಮಧ್ಯ ಮಧ್ಯದಲ್ಲಿ ನಮಗೆ ಕರಿಮಣಿಯನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ನಾನು ಇವತ್ತು ತೋರಿಸ್ತಾ ಇರುವಂಥ ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ಎಲ್ಲವೂ ಕೂಡ ಒಂದೇ ಶಾಪಿಂದ ತೋರಿಸ್ತಾ ಇರುವಂಥದ್ದು. ಹಾಗಾಗಿ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಥ್ರೆಡ್ ಇರುವಂಥದ್ದು ಬ್ಲ್ಯಾಕ್ ಕಲರಲ್ಲಿ, ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಇದು ಥ್ರೆಡ್ ಇರುವಂಥದ್ದು. ಈ ರೀತಿಯಾದ ಒಂದು ನೆಕ್ಲೆಸ್ಸು ಇವಾಗ ಟ್ರೆಂಡಿಂಗ್ನಲ್ಲಿ ಇರುವಂಥದ್ದು. ಗೋಲ್ಡಲ್ಲಿ ಆಗಿರ್ಬೋದು, ಸಿಲ್ವರಲ್ಲಿ ಆಗಿರ್ಬೋದು ಅಥವಾ ಆರ್ಟಿಫಿಷಿಯಲ್ನಲ್ಲಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಈ ರೀತಿಯಾದ ಒಂದು ನೆಕ್ಲೆಸ್ ಟ್ರೆಂಡಿಂಗ್ನಲ್ಲಿ ಇದೆ, ನೋಡ್ಬೋದು. ಹಾಗೆ ಇದು ಕಾಸುಗಳು ಕೂಡ ಬಂದಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 850 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಈ ಒಂದು ಮುತ್ತಿನ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ರೌಂಡ್ ಶೇಪಲ್ಲಿ ಇರುವಂತಹ ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಕೂಡ ಇದು ಥ್ರೆಡ್ ಇರುವಂಥದ್ದು. ಹಾಗೆಯೇ ಪೆಂಡೆಂಟ್ ಅಂತೂ ತುಂಬಾನೇ ಗ್ರ್ಯಾಂಡಾಗಿ ಬಂದಿರುವಂಥದ್ದು. ಪೆಂಡೆಂಟಲ್ಲಿ ನೋಡ್ಬೋದು ನೀವು, ಒಂದು ಪಿಂಕ್ ಸ್ಟೋನ್ ಆಗಿರ್ಬೋದು, ನಮಗೆ ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಒಂದು ಲವಂಗದ ಡಿಸೈನಲ್ಲಿ ನಮಗೆ ಈ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದೇ ರೀತಿಯಲ್ಲಿ ನಮಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ನಮಗೆ ಈ ಒಂದು ಕಿವಿ ಓಲೆಯನ್ನು ಕೂಡ ನಾವು ನೋಡ್ತಾ ಇರ್ಬೋದು. ಓಲೆನಲ್ಲಿ ಕೂಡ ನಮಗೆ ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಸುತ್ತಲೂ ಕೂಡ ಒಂದು ಲವಂಗದ ಡಿಸೈನಲ್ಲಿ ನಮಗೆ ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸು ಎರಡೂ ಕೂಡ ನಮಗೆ ಸೇರಿ ನಮಗೆ 850 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಇರುವಂಥ ಒಂದು ಗೋಲ್ಡ್ ಕೋಟಿಂಗನ್ನು ಇದರಲ್ಲಿ ಕೂಡ ಕೊಟ್ಟಿರ್ತಾರೆ. ಹಾಗೆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇದರ ಒಂದು ಪ್ರೈಸ್ ನಮಗೆ ಎರಡನ್ನೂ ಕೂಡ ಸೇರಿ ನಮಗೆ 850 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ಒಂದು ಬ್ಯಾಂಗಲ್ಸ್ನ ಸೆಟ್ನ ನೀವು ನೋಡ್ತಾ ಇರ್ಬೋದು. 4 ಬಳೆಗಳು ಸೇರಿ ನಮಗೆ 650 ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆ ನೋಡ್ಬೋದು ಇಲ್ಲಿ ವೈಟ್ ಸ್ಟೋನ್ ಇರುವಂಥದ್ದು, ಗ್ರೀನ್ ಸ್ಟೋನ್ ಇರುವಂಥದ್ದು, ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ 4 ಬಳೆಗಳಿಂದ 650 ರೂಪಾಯಿಗೆ. ಹಾಗೆ ಬ್ಯಾಂಗಲ್ಸ್ ಕೂಡ ತುಂಬಾ ಒಂದು ಚೆನ್ನಾಗಿದೆ. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ರೂ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಇನ್ನೇನಾದರೂ ಡೌಟ್ ಇತ್ತು ಅಂದರೆ ನೀವು ನನಗೆ ಕಮೆಂಟಲ್ಲಿ ಕೂಡ ಕೇಳ್ಬೋದು, ನಾನು ರಿಪ್ಲೈ ಮಾಡ್ತೀನಿ.
ಫ್ರೆಂಡ್ಸ್, ಹಾಗೆ ಇನ್ನು ಆದಷ್ಟು ಬೇಗ ನನ್ನ ಒಂದು ಜ್ಯುವೆಲರಿ ಒಂದು ಬಿಸ್ನೆಸ್ನ ಕೂಡ ನಾನು ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಕಡಿಮೆ ಪ್ರೈಸಲ್ಲಿ ನಾನು ಕೊಡ್ತಾ ಇರ್ತೀನಿ. ನೀವು ಬೇರೆ ಒಂದು ಆ್ಯಪ್ಗಳಲ್ಲಿ ಕೂಡ ಎಲ್ಲ ನೋಡ್ಬೋದು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೋಡ್ಬೋದು. ಎಲ್ಲದಕ್ಕಿಂತ ನಾನು ಒಂದು ಕಡಿಮೆ ಪ್ರೈಸಲ್ಲಿ ನಾನು ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ಕೊಡ್ತೀನಿ. ಹಾಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಬೇಗ ಇನ್ನು ಒಂದು ಕೆಲವೇ ದಿನಗಳಲ್ಲಿ ನಾನು ಒಂದು ಆರ್ಟಿಫಿಷಿಯಲ್ ಜ್ಯುವೆಲರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಕಾಣ್ತಿರುವಂಥ ಒಂದು ಪೆಂಡೆಂಟ್ಗಳನ್ನ ನೀವು ನೋಡ್ತಾ ಇರ್ಬೋದು. ಇವೆಲ್ಲವೂ ಪೆಂಡೆಂಟ್ಗಳು ಕೂಡ ನಮಗೆ ಒಂದು ಗೋಲ್ಡ್ ಚೈನ್ಗೆ ನಾವು ಈ ರೀತಿಯಾದ ಒಂದು ಸ್ಯಾರಿಗೆ ಡ್ರೆಸ್ಗೆ ಮ್ಯಾಚ್ ಆಗುವ ಹಾಗೆ ತುಂಬ ರೀತಿಯ ಒಂದು ಪೆಂಡೆಂಟ್ಗಳನ್ನ ನಾವು ಇಟ್ಕೊಂಡು ಹಾಕೋಬಹುದು. ಇದು ಒಂದು ಪೆಂಡೆಂಟ್ಗೆ ನಮಗೆ 400 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ನೋಡ್ಬೋದು ನೀವು, ಇದು ಚಿನ್ನನೇ ಅಂತಲೇ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುವಂಥ ಒಂದು ಪೆಂಡೆಂಟ್ಗಳು. ವೈಟ್ ಸ್ಟೋನಲ್ಲಿ ಆಗಿರ್ಬೋದು, ಪಿಂಕ್ ಸ್ಟೋನ್, ಗ್ರೀನ್ ಸ್ಟೋನ್, ಹಾಗೆ ಎಲ್ಲ ರೀತಿಯ ಒಂದು ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ಹಾಗೆ ಫಿಶ್ ಡಿಸೈನಲ್ಲಿ ನೋಡ್ಬೋದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಒಂದು ಚೆನ್ನಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ರೂ ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ಕಾಣ್ತಿರುವಂಥ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ನಿಮಗೆ ಇದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ಗಳು ಏನಾದರೂ ಬೇಕು ಅಂತ ಅನಿಸಿದ್ರು ಕೂಡ ಹೇಳಿ ಕಮೆಂಟಲ್ಲಿ, ಇನ್ನೂ ಹೆಚ್ಚಿನ ಒಂದು ಡಿಸೈನ್ಸ್ಗಳನ್ನ ತೋರಿಸ್ತೀನಿ. ಹಾಗೆ ಇದರಲ್ಲಿ ಇರುವಂಥ ಒಂದು ಡಿಸೈನ್ಸ್ಗಳಲ್ಲಿ ಕೂಡ ನಿಮಗೆ ಒಂದು ತುಂಬ ಒಂದು 3-4 ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಆ ಒಂದು 3-4 ಎಷ್ಟು ಡಿಸೈನ್ಸ್ಗಳು ಇಷ್ಟ ಆಗುತ್ತೋ ಅಷ್ಟು ಡಿಸೈನ್ಸ್ಗಳದ್ದು ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಒಂದು ಪೆಂಡೆಂಟ್ಗೆ ನಮಗೆ 400 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಒಂದು ಓಲೆ ಹಾಗೂ ಜುಮ್ಕಿಯನ್ನು ನೀವು ನೋಡ್ತಾ ಇರ್ಬೋದು. ಓಲೆನಲ್ಲಿ ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ನಮಗೆ ಇಲ್ಲಿ ನೋಡ್ಬೋದು ಜುಮ್ಕಿಯ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ, new design ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ ಸುತ್ತಲೂ ಕೂಡ ಕುಚ್ಚನ್ನಾಗಿ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ನೋಡ್ಬೋದು ಈ ರೀತಿಯಾಗಿ ಇರುವಂಥದ್ದು. ಹಾಗೆ ಈ ಒಂದು ಓಲೆ ಹಾಗೂ ಜುಮ್ಕಿಯ ಪ್ರೈಸ್ ಬಂದ್ಬಿಟ್ಟು ನಮಗೆ 1000 ಆಗ್ತಾ ಇರುವಂಥದ್ದು. ಹಾಗೆ ನಿಮಗೆ ಏನಾದರೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಒಂದು ಓಲೆ ಹಾಗೂ ಜುಮ್ಕಿಯನ್ನು ನೋಡ್ಬೋದು. ಒಂದು ಮುತ್ತಿನ ಓಲೆ ಹಾಗೂ ಮುತ್ತಿನ ಜುಮ್ಕಿ. ಹಾಗೆ ಅದರಲ್ಲಿ ಈ ಒಂದು ಓಲೆನಲ್ಲಿ ಸುತ್ತಲೂ ಕೂಡ ಮೆರೂನ್ ಸ್ಟೋನ್ ಇರುವಂಥದ್ದು, ಮಧ್ಯದಲ್ಲಿ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ನೋಡ್ಬೋದು. ಇದು ಬ್ಯಾಕ್ ಸೈಡಲ್ಲಿ ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಇಲ್ಲ ನೀವು ಓಲೆ ಮಾತ್ರ ವೇರ್ ಮಾಡ್ತೀರಾ ಅನ್ನುವಂಥ ಟೈಮಲ್ಲಿ ಓಲೆಯನ್ನು ಮಾತ್ರ ವೇರ್ ಮಾಡ್ಬೋದು. ಇಲ್ಲ ನೀವು ಜುಮ್ಕಿಗೆ ಇನ್ಯಾವುದೋ ಒಂದು ಓಲೆಯನ್ನು ಹಾಕ್ಬಿಟ್ಟು ಹಾಗೆ ವೇರ್ ಮಾಡ್ತೀರಾ ಅಂದರೆ ಹಾಗೂ ಕೂಡ ವೇರ್ ಮಾಡ್ಬೋದು. ನೋಡ್ಬೋದು, ಇದು ನಾವು ಹೇಗೆ ಬೇಕೋ ಹಾಗೆ ಹಾಕುವ ಹಾಗೆ ಇದೆ ನಮಗೆ. ಇದರಲ್ಲಿ ಫಿಕ್ಸ್ ಏನೂ ಇರುವಂಥದ್ದಲ್ಲ. ಹಾಗೆ ಇದರ ಒಂದು ಪ್ರೈಸ್ ಬಂದುಬಿಟ್ಟು ನಮಗೆ ಓಲೆ ಹಾಗೂ ಜುಮ್ಕಿಯಿಂದ ಸೇರಿ ನಮಗೆ 850 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಓಲೆ ಹಾಗೂ ಹ್ಯಾಂಗಿಂಗ್ನ ಡಿಸೈನ ನೀವು ನೋಡ್ಬೋದು. ಇದು ಕೂಡ ನಮಗೆ ಸಪ್ರೇಟಾಗಿ ಓಲೆ ಮಾತ್ರ ವೇರ್ ಮಾಡ್ತೀವಿ ಅಂದರೆ ಹಾಗೂ ಕೂಡ ವೇರ್ ಮಾಡ್ಬೋದು. ಇಲ್ಲ ಈ ಒಂದು ಹ್ಯಾಂಗಿಂಗ್ಗೆ ನೀವು ಬೇರೆ ರೀತಿಯಾದ ಒಂದು ಓಲೆಗಳನ್ನ ಹಾಕೊಳ್ತೀವಿ ಅಂತಂದರೆ ಹಾಗೂ ಕೂಡ ಹಾಕೋಬೋದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 650 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಫ್ರೆಂಡ್ಸ್, ಹಾಗೆ ನನ್ನ ಒಂದು ಚಾನಲ್ನಲ್ಲಿ ನಾನು artificial jewellery ಹಾಗೆ ಸಿಲ್ವರ್ ಜ್ಯುವೆಲರಿ ಹಾಗೂ ಗೋಲ್ಡ್ ಜ್ಯುವೆಲರಿಗಳನ್ನ ಕೂಡ ತೋರಿಸ್ತಾ ಇರ್ತೀನಿ. ಪ್ರತಿನಿತ್ಯ ನಾನು ಎಲ್ಲ ರೀತಿಯ ಒಂದು ಡಿಸೈನ್ಸ್ಗಳನ್ನ ಕೂಡ ಒಂದು ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ಕೂಡ ವಿಡಿಯೋನ ಹಾಕ್ತಾನೆ ಇರ್ತೀನಿ. ನೀವು ನೋಡ್ಬೋದು. ನಿಮಗೇನಾದರೂ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅದನ್ನು ನಾನು ಅಲ್ಲೇ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ.
ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಒಂದು ಇಯರಿಂಗ್ಸನ್ನು ನೀವು ನೋಡ್ತಾ ಇರ್ಬೋದು. ಡೈಲಿ ಯೂಸ್ಗಂತೂ ಈ ರೀತಿಯಾದ ಒಂದು ಇಯರಿಂಗ್ಸ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಕಾಲೇಜ್ಗೆ ಎಲ್ಲ ಹೋಗುವಾಗ ಆಗಿರ್ಬೋದು, ಇಲ್ಲ ಹೊರಗಡೆ ನೀವು ಡೈಲಿ ಏನಾದರೂ ಜಾಬ್ ಏನಾದರೂ ಮಾಡ್ತಾ ಇದ್ದೀರಾ, ಹೊರಗಡೆ ಹೋಗ್ತಾ ಇರ್ತೀರಾ, ಅಥವಾ ಮನೆಯಲ್ಲೇ ನೀವು ಡೈಲಿ ಹಾಕ್ಕೊಳ್ಲಿಕ್ಕೂ ಕೂಡ, ಅಥವಾ ಇನ್ನೂ ಒಂದು ಸಣ್ಣ ಸಣ್ಣ ಫಂಕ್ಷನ್ಗಳಿಗೂ ನೀವು ಡ್ರೆಸ್ಸಿಗೆಲ್ಲ ಹಾಕ್ಕೊಳ್ಲಿಕ್ಕೆ ಈ ಥರ ತುಂಬ ಚೆನ್ನಾಗಿರುತ್ತೆ. ಇದು ನಮಗೆ ಎರಡು ಜೊತೆ ಓಲೆಗೆ ನಮಗೆ 500 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ಅಂದರೆ ಒಂದು ಜೊತೆ ಓಲೆಗೆ ನಮಗೆ 300 ರೂಪಾಯಿ ಆಗುತ್ತೆ. ಅದೇ ನೀವು ಎರಡು ಜೊತೆ ತೊಗೊಳ್ತೀರಾ ಅಂತಂದರೆ 500 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ನೋಡ್ಬೋದು ಬ್ಯಾಕ್ ಸೈಡಲ್ಲಿ ಕೂಡ ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಒಂದು ವ್ಯಾಕ್ಸ್ ಬೀಡ್ಸ್ ಹಾರನ ನೀವು ನೋಡ್ತಾ ಇರ್ಬೋದು. ಗೋಲ್ಡಲ್ಲಿ ಇದು ತುಂಬ ಟ್ರೆಂಡಿಂಗಲ್ಲಿ ಇರುವಂಥ ಒಂದು ಹಾರ, ಹಾಗೆ ಆರ್ಟಿಫಿಷಿಯಲಲ್ಲಿ ಕೂಡ ಬಂದಿದೆ ನೋಡ್ಬೋದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಇದರಲ್ಲಿ ನಿಮಗೆ ಮಧ್ಯೆ ಮಧ್ಯದಲ್ಲಿ ನಿಮಗೆ ಯಾವ ಒಂದು ಕಲರಲ್ಲಿ ಬೇಕೋ ಆ ಒಂದು ಕಲರಲ್ಲಿ ಬೀಡ್ಸ್ನ ಕೂಡ ನೀವು ಹಾಕೋಬೋದು. ನೋಡ್ಬೋದು ಇಲ್ಲಿ ಗ್ರೀನ್ ಕಲರ್ ಆಗಿರ್ಬೋದು, ರೂಬಿ ಆಗಿರ್ಬೋದು, ಹಾಗೆ ನಮಗೆ ಇನ್ನೂ ಒಂದು ಕರಿಮಣಿ ಆಗಿರ್ಬೋದು, ಹೀಗೆ ಎಲ್ಲ ರೀತಿಯ ಬೀಡ್ಸ್ಗಳಲ್ಲಿ ಕೂಡ ಸಿಗುತ್ತೆ. ಇದು ಒಂದು ಹಾರಕ್ಕೆ ನಮಗೆ ನೋಡ್ಬೋದು ಇಷ್ಟು ಲಾಂಗ್ ಹಾರ ಬಂದಿರುವಂಥದ್ದು. ವೇರ್ ಮಾಡಿದಾಗ ಕೂಡ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಒಂದು 18 ಇಂಚಷ್ಟು ಇರುವಂಥ ಈ ಒಂದು ಹಾರ ಕೇವಲ 1000ಕ್ಕೆ ಸಿಗ್ತಾ ಇದೆ. ಹಾಗೆ ನಿಮಗೆ ನನ್ನ ಚಾನಲಲ್ಲಿ ನಾನು ಇವತ್ತು ತೋರಿಸಿರುವಂಥ ಒಂದು ಜ್ಯುವೆಲರಿ ಆಗಿರ್ಬೋದು ಅಥವಾ ಇನ್ಯಾವುದೇ ಒಂದು ಜ್ಯುವೆಲರಿಗಳು ಇಷ್ಟ ಆದರೂ ಕೂಡ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಹಾಗೆ, ಇಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೂ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you friends.